ಹಾಯ್ ಎಲ್ರಿಗೂ ನಮಸ್ಕಾರ, this is Sushmitha Keerthi Prasad. ಇವತ್ತು ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸೊ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. Welcome to Sukee YouTube channel. Okay, ಇವತ್ತು ನಾನು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೆ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ಏಕೆಂದರೆ first time, for the first time ನಾನು outing ಹೋಗ್ತಾ ಇದ್ದೀನಿ. ನಮ್ಮ ಮನೆಯವ್ರನ್ನ ಬಿಟ್ಟು ನಾನು ಪಾಪು ಇಬ್ಬರೇ ಔಟ್ಸೈಡ್ ಹೋಗ್ತಾ ಇದ್ದೀವಿ. ಸೊ ಯಾಕೆ ಏನು ಅಂತ ಗೊತ್ತಾಗಬೇಕು ಅಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮಾಮೂಲಿ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ರೆಡಿ ಆಗ್ತಾಯಿದ್ದೀನಿ. ತುಂಬ ದಿನ ಆದಮೇಲೆ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೋತಾ ಇದ್ದೀನಿ. ಏಕೆಂದರೆ <clears throat> ಕೂದಲು ಬಿಟ್ಟರೆ ಪಾಪು ಎಳ್ದಾಗ್ತಾ ಇರ್ತಾನೆ. ಸೊ ಹಾಗಾಗಿ ಈ ನಡುವೆ ಪಾಪು ಆದಾಗಿಂದ ಹೇರ್ನ ನಾನು ಲೂಸ್ ಹೇರ್ ಬಿಟ್ಟೇ ಇಲ್ಲ, ಫುಲ್ ಟೈ ಮಾಡಿಬಿಡ್ತಿದ್ದೆ. ನೀವು ನೋಡಿರ್ತೀರ, ಆಲ್ಮೋಸ್ಟ್ ನಾನು ಎಲ್ಲ ವೀಡಿಯೋದಲ್ಲಿ ನಾನು ಕೂದಲನ್ನ ಗಂಟು ಹಾಕೇ ಇರ್ತೀನಿ. ಸೊ ಇವತ್ತು outing ಹೋಗ್ತಿರೋದ್ರಿಂದ ಸ್ವಲ್ಪ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋಣ. ಗಂಟು ಹಾಕಿ ಹಾಕಿ ಸ್ವಲ್ಪ ಕರ್ಲ್ ಆಗೋಗಿತ್ತು. ಸೊ ಹಾಗಾಗಿ ಸ್ವಲ್ಪ ಸ್ಟ್ರೈಟ್ ಮಾಡ್ಕೋತಾ ಇದ್ದೀನಿ. ನಂದು ಆ್ಯಕ್ಚುಲಿ ಹೇಳಬೇಕು ಅಂದರೆ ಫುಲ್ ಸ್ಟ್ರೈಟು ಇಲ್ಲ, ನಂದು ಕರ್ಲಿನೂ ಇಲ್ಲ, ಸ್ವಲ್ಪ ವೇವಿ ಅಂತಾರಲ್ಲ ಆ ಥರ. ಸೊ ನಿಜ ಒಂಥರ ಫೀಲ್ ಆಗ್ತಿದೆ, ಏಕೆಂದರೆ ಇಷ್ಟು ದಿನ ಬರೀ ಮನೆಯವರು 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 ಅಂತಲೇ ಇದೆ. ಫಸ್ಟ್ ಟೈಮ್ ನಾನು ಪಾಪು ಇಬ್ಬರೇ ಔಟ್ಸೈಡ್ ಹೋಗ್ತಾಯಿದ್ದೀವಿ, ಒಂಥರ ಫೀಲ್ ಆಗ್ತಿದೆ. ನಮ್ಮ ಯಜಮಾನ್ರು ಅಷ್ಟೇ, ಲವ್ ಮಾಡಿದಾಗಿಂದ ಹಿಡಿದು ಇದೇ ಫಸ್ಟ್ ಟೈಮ್ ಅವ್ರನ್ನ ಬಿಟ್ಟು ನಾನು ಒಬ್ಬಳೇ ಅಂತ ಔಟ್ಸೈಡ್ ಹೋಗ್ತಾ ಇರೋದು. ಸೊ ಯಾವ ಜಾಗಕ್ಕೆ ಹೋಗ್ತಿದ್ದೀನಿ, ಏಂತಕ್ಕೆ ಹೋಗ್ತಿದ್ದೀನಿ ಅಂತ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸ್ವಲ್ಪ ಲೇಟಾಗಿರೋದ್ರಿಂದ ನಾನು ಮೇಕಪ್ ಮಾಡ್ಕೊಳ್ಳೋದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಮಾಮೂಲಿ ಎದ್ದು ಸ್ನಾನ ಮಾಡಿ ಫೇಸ್ಗೆಲ್ಲ ಸ್ವಲ್ಪ ಲೈಟಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇವತ್ತಿಗೆ ಅಂತಲೇ ಬೇರೆ ಡ್ರೆಸ್ ನಾನು ತೆಗೆದಿಟ್ಟಿದ್ದೆ, ಬಟ್ ವೆದರು ಎಷ್ಟು ಕೆಟ್ಟಿದೆ ಗೊತ್ತಾ, ಬೆಂಗಳೂರು ವೆದರ್ ಹೇಗೆ ಇದೆ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಪುಲೋವರು ಜೀನ್ಸ್ ಹಾಕ್ಕೊಂಡು ರೆಡಿಯಾಗಿ ಹೋಗ್ತಾಯಿದ್ದೀನಿ. ಓಕೆ, ಇವತ್ತು ನಾವು friends ಎಲ್ಲ ಮೀಟ್ ಆಗ್ತಾ ಇದ್ದೀವಿ, college friends. ಸೊ ಹಾಗಾಗಿ ಎದ್ದು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೆಂಗಿರುತ್ತೆ, ಎಲ್ಲಿ ಹೋಗ್ತಿದ್ದೀವಿ, ಏನೇನು ಮಾಡ್ತೀವಿ, ಯಾರ್ಯಾರು ಸಿಗ್ತಾರೆ ಅಂತ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ಇನ್ನೂ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಪಾಪುನು ಇವತ್ತು ನನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ, ಅಲ್ಲಿ ಸಿಗ್ತೀನಿ, ಬಾಯ್ ಬಾಯ್. ಓಕೆ, ಇವಾಗ ನಾವು ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಮ್ಮ ಯಜಮಾನ್ರು ಗಾಡೀಲಿ ಡ್ರಾಪ್ ಮಾಡ್ತೀನಿ ಅಂತ ಅಂದರು. ಸೊ ಹಾಗಾಗಿ ನಾನು ರೆಡಿಯಾಗಿ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಫಸ್ಟಾಗಿದ್ದರೆ ಖಾಲಿ ಕೈಲಿ ಹೋಗ್ಬಿಟ್ಟು ಓಡಿ ಬಂದುಬಿಡ್ಬೋದಿತ್ತು, ಬಟ್ ಫುಲ್ ಲಗೇಜಾಗಿ ಹೋಗಿದೆ. ಇವನ್ನ ಎತ್ಕೊಳ್ಳೋದ ಲಗೇಜನ್ನ ಎತ್ಕೊಳ್ಳೋದ ಗೊತ್ತೇ ಆಗ್ತಿಲ್ಲ ನನಗೆ. ಆ್ಯಕ್ಚುಲಿ ಇವತ್ತು ಬೇರೆ ಬೇರೆ ಪ್ಲ್ಯಾನಿಂಗ್ಸ್ ಇತ್ತು, ಬಟ್ ವೆದರ್ ತುಂಬಾ ಸರಿ ಇಲ್ಲ ಇವತ್ತು. ಫುಲ್ ಕೋಲ್ಡ್ ಇದೆ, ಹನಿ ಕೂಡ ಬರ್ತಾಯಿದೆ ಬೆಳಗ್ಗೆಯಿಂದ.
ಎಲ್ಲಿ ಹೋಗ್ತಿದ್ದೀವಿ, ಏನು ಮಾಡ್ತೀವಿ ಅಂತ ಗೆಸ್ ಮಾಡ್ತಾಯಿರಿ, ಆದಷ್ಟು ಬೇಗ ಹೇಳ್ತೀನಿ. ಓಕೆ, ಇವಾಗ ಹೊರಡೋಣ. ಜೋರಾಗೆ ಮಾಡ್ತಾವ್ರೆ. ಹೋಗೋ ದಾರಿಯಲ್ಲಿ ಕನ್ನಡ ರಾಜ್ಯೋತ್ಸವ ಇದು ಯಾಕಪ್ಪ ಲಾಸ್ಟಲ್ಲಿ ಮಾಡ್ತಾವ್ರೆ? ನವೆಂಬರ್ ಎಂಡಲ್ಲಿ?
ತಿಂಗಳು ಮಾಡ್ತಾರೆ, ನವೆಂಬರ್ ಫುಲ್ ಮಾಡ್ತಾರೆ.
ನವೆಂಬರ್ ಫುಲ್ಲು ಏನೇ ಆದರೂ ಆವತ್ತಿನ ದಿನ ಮಾಡಿದ್ರೇ ಅಲ್ವಾ ಅದಕ್ಕೊಂದಿದು. ಇವಾಗ ಟೋಲ್ ದಾಟ್ಕೊಂಡು ಹೋಗ್ತಾ ಇದ್ದೀವಿ. friends ಎಲ್ಲ ಹಿಂದೆಗಡೆ ಬರ್ತಾ ಇದ್ದಾರಂತೆ. ಎಂತಕ್ಕೂ ಇಷ್ಟೊಂದು ರಶ್ ಇವತ್ತು?
ನೋಡ್ದಲ್ಲ, ಭಾನುವಾರ ಸಂಡೇ.
ಸಂಡೇ ಎಫೆಕ್ಟಾ?
ಎಲ್ಲ ಯೂಟ್ಯೂಬರ್ಗಳು.
ನೋಡಿ ಎಷ್ಟು ಹೈಟಲ್ಲಿ ಕೂತ್ಕೊಂಡು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಆಫೀಸಲ್ಲಿ ಕೂತ್ಕೊಂಡು AC ರೂಮಲ್ಲಿ ಕೂತ್ಕೊಂಡು ಕಂಪ್ಯೂಟರ್ ಮುಂದೆ ಕೆಲಸ ಮಾಡೋದೇ ಕಷ್ಟ ಅಂತಾರೆ. ಬಟ್ ಅವ್ರು ನೋಡಿ ಎಷ್ಟು ಹೈಟಲ್ಲಿ ಜೀವದ ಭಯ ಇಲ್ಲದೆ ಹೆಂಗೆ ಕೆಲಸ ಮಾಡ್ತಾ ಇದ್ದಾರೆ. ಪಾ ಜೀವನ ನೆನ್ಸ್ಕೊಂಡ್ರೆ ಕಷ್ಟ ಆಯ್ತಪ್ಪ ಅಲ್ವೇನಪ್ಪ? ನನ್ನ ಗಂಡ ಬರೀ ಇಲ್ಲಿಂದ ಇಲ್ಲಿ ಡ್ಯೂಟಿ ಮಾಡ್ಕೊಂಬರೋಕ್ಕೆ ತಲೆ ಮೇಲೆ ಕೈ ಹೊತ್ಕೊಂಡು ಮನೆ ಫುಲ್ಲು ಟೆನ್ಷನಲ್ಲಿ ಓಡಾಡ್ತಾ ಇರ್ತಾರೆ.
ಹೌದಾ?
ನಂಗೆಲ್ಲ ಇದ್ದಿದ್ರೆ ಕೈಗೆ ಸಿಗ್ತಾ ಇರ್ಲಿಲ್ಲ ಅನ್ಸುತ್ತೆ ಅಲ್ವಾ?
ಹೌದಾ?
ಹೌದು. ನೋಡಿ ಮಧ್ಯಾಹ್ನ 12 ಗಂಟೆ ಆಗಿದೆ, ಬಟ್ ವೆದರ್ ನೋಡಿ ಹೆಂಗಿದೆ, ಥಂಡಿ ಥಂಡಿ, ಕೂಲ್ ಕೂಲ್, ತಂಡ ತಂಡ, ಕೂಲ್ ಕೂಲ್. ಬೆಳಗಿನ ಜಾವ ಎಲ್ಲೋ 6 ಗಂಟೆಗೋ 7 ಗಂಟೆಗೋ ಹೋಗೋ ಥರ ಇದೆ ಅಲ್ವೇನಾ? ಮಧ್ಯಾಹ್ನ 12:15, 12:15, 12:30ನೋ ಆಯಿತು. ಎಲ್ಲರೂ 11 ಗಂಟೆಗೆ ಪ್ಲ್ಯಾನ್ ಮಾಡಿಬಿಟ್ಟು 12:30ಗೆ ಹೋಗ್ತಾ ಇದ್ವಿ. ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ 1 ಗಂಟೆ ಆಗೇ ಆಗುತ್ತೆ ಅನಿಸುತ್ತೆ. ಹಾಂ, ಯಾವಾಗಲೂ ಹಿಂಗೆ ಅಲ್ವಾ, ಎನಿ ಟೈಮ್ಗೆ ಏನೂ ಆಗಲ್ಲ. ಸೊ ಅದಕ್ಕೆ ನೆಕ್ಸ್ಟ್ ಟೈಮ್ ಯಾರಾನ ಟ್ರಿಪ್ಪೋ ಇಲ್ಲ ಮೀಟಿಂಗೋ ಪ್ಲ್ಯಾನ್ ಮಾಡಿದ್ರೆ 2 ಅವರ್ ಮುಂಚೆ ಪ್ಲ್ಯಾನ್ ಮಾಡಿ. ಹುಡುಗಿರು ಬರ್ತಾರೆ ಅಂದರೆ ಆಬ್ವಿಯಸ್ಲಿ ಲೇಟ್ ಆಗೇ ಆಗುತ್ತೆ. ಸೊ ಹಾಗಾಗಿ ಒಂದು 2 ಅವರ್ ಮುಂಚೆ ಪ್ಲ್ಯಾನ್ ಮಾಡಿ, ಆವಾಗ ಕರೆಕ್ಟ್ ಟೈಮ್ಗೆ ಹೋಗೋಕ್ಕೆ ಸರಿ ಹೋಗುತ್ತೆ. ಅಷ್ಟ್ರಲ್ಲಿ ಪಾಪ ಪಾಪು ಮಲ್ಕೊಂಡೇ ಬಿಟ್ಟಿದ್ದಾನೆ. ನಾನು ನೋಡಿ ಕೂದಲು ಫುಲ್ಲು ಚಿಕ್ಕಾಗುತ್ತೆ ಅಂದ್ಬಿಟ್ಟು ಟೀ ಶರ್ಟ್ ಒಳಗಡೆ ಹಾಕೋಬಿಟ್ಟಿದ್ದೀನಿ. ಯಾರನ್ನ ಈ ಟಿಪ್ಸು ಫಾಲೋ ಮಾಡಿ, ಯಾರನ್ನ ಲೂಸ್ ಹೇರ್ ಬಿಟ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ಟೀ ಶರ್ಟ್ ಒಳಗಡೆ ಹೇರ್ನ ಹಾಕೊಂಬಿಡಿ, ಅವಾಗ ಅದು ಗಾಳಿಗೆ ಹಾರಾಡಲ್ಲ, ಸಿಕ್ಕಾಗಲ್ಲ. ಓಕೆ, ಆಲ್ರೆಡಿ ನಿಮಗೆಲ್ಲ ಸ್ವಲ್ಪ ಪ್ಲ್ಯಾನ್ ಬಂದಿರ್ಬೋದು ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ. ಈ ಕೆರೆ ನೋಡ್ತಾ ಇದ್ದೀರಲ್ಲ, ಇದನ್ನು ನೋಡಿ ನಾನು ನಿಮಗೆ ಒಂದು ವಿಷಯ ಹೇಳ್ತೀನಿ. ಸ್ವಲ್ಪ ನಾಯ್ಸ್ ಇದೆ.
ಎಲ್ಲಿ ನಿಂಗೆ ಕಿತ್ಕೊಟ್ಟಿದ್ದು? ಇಲ್ಲಲ್ಲ, ಎಲ್ಲ ಅಯ್ಯಪ್ಪ ಸ್ವಾಮಿದು ಇದು ಮಾಡ್ತಾ ಇದ್ದಾರೆ. ಇಲ್ಲೇ ನಾನು ಕಿತ್ಕೊಟ್ಟಿದ್ದು. ನಾನು ಹಳ್ಳಕ್ ಬಿದ್ದಿರೋ ಜಾಗ ಇದು. ಅಂದ್ರೆ ನನ್ನ ಗಂಡ ಪ್ರಪೋಸ್ ಮಾಡಿದ್ದು ಇಲ್ಲೇ. ಅಂದ್ರೆ ಅವಾಗ ಇಲ್ಲೆಲ್ಲ ತಾವ್ರೆ ಹೂವು ಬೆಳ್ದಿತ್ತು. ಅಲ್ಲಿ ಅಂಕಲ್ ನಿಂತಿದಾರಲ್ಲ ಅಲ್ಲಿ ತಾನೆ, ಈ ಅಂಕಲ್ ಬರ್ತಾ ಇದಾರಲ್ಲ, ಸೊ ಇದೇ ಜಾಗದಲ್ಲಿ ಅಲ್ಲಿ ತಾವ್ರೆ ಹೂವು ಬಿಟ್ಟಿತ್ತು. ಸೊ ಅಲ್ಲಿ ನನ್ನ ಗಂಡ ನನಗೋಸ್ಕರ ತಾವ್ರೆ ಹೂವು ಕಿತ್ಕೊಟ್ಟು ಅಲ್ಲಿ ಪ್ರಪೋಸ್ ಮಾಡಿದ್ದು.
ಮೊದಲ ಸಲ ಮೂವಿಲಿ ಯಶ್ ಪ್ರಪೋಸ್ ಮಾಡೋನಲ್ಲ ಆ ಥರ ಅಂತ ಹೇಳು.
ಅದೇ ಅವಾಗ ಮೊದಲ ಸಲ ಮೂವಿ ರಿಲೀಸ್ ಆಗಿತ್ತಲ್ಲ, ಸೊ ಆ ಫೀಲಲ್ಲಿದ್ರು ಬಾಸು.
ಆಗ ರಿಲೀಸ್ ಆಗಿತ್ತು, ತುಂಬಾ ಹಿಂದೆನೇ ರಿಲೀಸ್ ಆಗಿತ್ತು.
ಅದೇ ಆ ಮೂವಿನ ತಲೆಯಲ್ಲಿ ಇಟ್ಕೊಂಡು ಯಾವುದೇ ರೋಸ್ ಕೊಡ್ದಿರಾ ಆ ಲೋಟಸ್ನ ಅದು ತಗೊಂಬರ್ದಿರ ಅವ್ರ ಕೈಯಾರ ಕಿತ್ತು ಕೊಟ್ರಲ್ಲ, ಸೊ ಅದು ನಂಗೆ ತುಂಬ ಖುಷಿಯಾಗಿ ಅಳಗ್ ಬಿದೋದೆ. ಇವಾಗ ಕಿತ್ಕೊಡ್ತೀಯಾ? ಆ ಏಯ್ ಸರಿ, ಕಿತ್ಕೊಡ್ತೀಯ ಇದ್ರೆ?
ಎಲ್ಲ ಖಾಲಿ ಆಗ್ಬಿಟ್ಟು ಎಲ್ಲ ಕಿತ್ಕೊ ಹೋಗ್ಬಿಟ್ಟವ್ರೆ. ಹಾ,
ಏ ಎಲ್ಲ ಡವ್ವು.
ಎಲ್ಲ
ನೋಡಿ, ನಾವು ಬಂದ್ವಿ. ನಿಮ್ಗೆ ಆಲ್ಮೋಸ್ಟ್ ಗೊತ್ತಾಗಿರ್ಬೋದು ನಾವು ಬಂದಿರೋದು ಪಿರಮಿಡ್ ವ್ಯಾಲಿ, harohalli ಹತ್ರ ಇರೋ ಪಿರಮಿಡ್ಗೆ ಬಂದಿದ್ದೀವಿ. ಸೊ friends ಎಲ್ಲ ಎಲ್ಲಿದ್ದಾರೋ, ಇಲ್ಲೇ ಇದ್ದಾರೆ ಅನ್ಸುತ್ತೆ.
ಒಳಗಡೆ
ಅಲ್ಲ ಅಲ್ಲ, ಅವರಲ್ಲ.
ಪಾರ್ಕಿಂಗ್ ಅಲ್ಲಿ ಇದು ಮಾಡಬೇಕು.
ಸೊ ಫ್ರೆಂಡ್ಸ್ಗೆಲ್ಲ ಇವಾಗ ಕಾಲ್ ಮಾಡಿ ಎಲ್ಲೆಲ್ಲ ಅವ್ರೆ ಅಂತ ಕೇಳ್ಕೊಬೇಕು. ಇದು ಒಳಗಡೆ ಇರೋದೆಲ್ಲ ಎತ್ಬಿಡು,
ಹ್ಮ್
ಸ್ಟ್ರೈಟ್ ಮಾಡು ಸ್ವಲ್ಪ ಎಲ್ಲೆಲ್ಲ ಇರೋದು.
ಹ್ಮ್
ಓಕೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಹೆಂಡ್ತಿ ಫಸ್ಟ್ ಟೈಮ್ ನಿಮ್ಮನ್ನು ಬಿಟ್ಟು friends ಜೊತೆ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದಾರೆ, ಭಯ ಆಗ್ತಿದ್ಯಾ?
20 rupees. तुम सब ज्यादा
ಹೇಳು.
तुम्हारे बिल डालते हैं ना 20 रुपीज, बोलिए थोड़ा है।
ಹೋಟೆಲ್ಲಿ ಗುಡುಗುಳು ಫೀಲ್ ಏನಾದರೂ ಆಗ್ತೈತಾ? ಮಾತಾಡುಪ್ಪ.
ಏನಿಲ್ಲ ಹೋಗು.
ಸ್ವಲ್ಪ ಹಂಗೆ ನಾಚ್ಕೋತಾರೆ. ಸೊ ಇವಾಗ ಸ್ವಲ್ಪ ಜನ ಬಂದು ಒಳಗಡೆ ಇದ್ದಾರೆ ಅಂತ, ಇನ್ನು ಸ್ವಲ್ಪ ಜನ ಬರ್ತಾ ಇದ್ದಾರೆ. ಎಲ್ಲ 10 ಗಂಟೆಗೆ ಪ್ಲ್ಯಾನ್ ಮಾಡಿಬಿಟ್ಟು 1 ಗಂಟೆ ಆಗಿದೆ ಇಲ್ಲೇ. ಸೊ ಎಲ್ಲರೂ ಸಿಕ್ಕಿದ ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಬಾಯ್. ಇಲ್ಲಿ ಬಂದವರೆಲ್ಲ ಎಂಟ್ರಿ ಮಾಡ್ತಿರ್ಬೇಕು. ಪಾರ್ಕಿಂಗ್ ಮಾತ್ರ ಚಾರ್ಜಸ್ ಇರುತ್ತೆ ಇಲ್ಲಿ. ಅಂದರೆ ಕಾರ್ಗೆ 50 ರೂಪಾಯಿ ಅನಿಸುತ್ತೆ, ಬೈಕಿಗೆ ಒಂದು 20 ರುಪೀಸ್ ಇರುತ್ತೆ. ಸೊ ಬಂದವರೆಲ್ಲ ಇಲ್ಲಿ ಯಾರ್ಯಾರು ಬಂದಿದ್ದೀವಿ, ಎಷ್ಟು ಜನ ಬಂದಿದ್ದೀವಿ, ಎಷ್ಟೊತ್ತಿಗೆ ಬಂದಿದ್ದೀವಿ ಅಂತ ಎಂಟ್ರಿ ಮಾಡಿ ಹೋಗಬೇಕು. ಸೊ ಒಳಗಡೆ
ಭಯ್ಯ, ಬೈಕಿಗೆ ಎಷ್ಟು ಪಾರ್ಕಿಂಗ್ ಕಾರ್ಗೆ 50, 20, 30.
50, ಕಾರ್ಗೆ 50 ರೂಪಾಯಿ. ಸೊ ಒಳಗಡೆ ಏನು ಅಷ್ಟೊಂದು ಚಾರ್ಜಸ್ ಇರಲ್ಲ ಅಂತೆ, ಊಟನೂ ಫ್ರೀ ಅಂತ ಹೇಳಿದ್ದಾರೆ. ಬಟ್ ಫ್ಯಾಮಿಲಿ ಫ್ರೆಂಡ್ಸ್ಗಂತೂ ತುಂಬಾ ಒಳ್ಳೆ ಲೊಕೇಶನ್ ಅಂತ ಹೇಳ್ಬೋದು. ಸಖತ್ತಾಗಿದೆ ಗ್ರೀನರಿ ಮಾತ್ರ. ಅದು ಇವಾಗ ಇಂಥ ಟೈಮಿಗೆ ಬಂದಿದ್ದೀವಿ ನಾವು, ತುಂಬಾ ಚೆನ್ನಾಗಿದೆ. ಪಾಪು ಇರೋದ್ರಿಂದ ಸ್ವಲ್ಪ ಕೋಲ್ಡ್ ಗಿಲ್ಡ್ ಆಗುತ್ತೆ ಅಂತ ಭಯ, ಅದು ಬಿಟ್ಟರೆ ಸಖತ್ ಸಖತ್ ಸಖತ್ತಾಗಿದೆ. ಫಸ್ಟ್ ಟೈಮ್ ನಮ್ಮ ಯಜಮಾನ್ರು ಇಲ್ಲಿಗೆ ಕರ್ಕೊಬಂದಿದ್ದು ನನ್ನ, ಅಲ್ವಾ?
ಹ್ಮ್ ಹ್ಮ್.
ಹ್ಞೂ, ಅವಾಗ ಲವರ್ ಬಾಯ್ ಆಗಿದ್ರು, ಇವಾಗ ಫ್ಯಾಮಿಲಿ ಮ್ಯಾನ್ ಆಗೋಗಿದ್ದಾರೆ. ಎಷ್ಟು ಬೇಗ ದಿನಗಳು ಕಳೀತು, ಎಷ್ಟು ಬೇಗ ದಿನಗಳು ಉರುಳೋಯ್ತು ಅನ್ನೋದೇ ಗೊತ್ತಾಗ್ತಾಯಿಲ್ಲ ಸ್ವಾಮಿ. ಬಾಯ್, ಮಿಸ್ you. ಅಳ್ಬೇಡ, ಬೇಗ ಬರ್ತೀನಿ. ಬಾಯ್. ಓಕೆ, ನಮ್ಮ ಯಜಮಾನ್ರು ಎಲ್ಲರೂ ಬರೋವರೆಗೂ ನಾನು ವೆಯ್ಟ್ ಮಾಡ್ತೀನಿ, ಆಮೇಲೆ ಹೋಗ್ತೀನಿ ಅಂತ ಅಂದರು. ಬಟ್ ನಾನು ಪರವಾಗಿಲ್ಲ, ಸ್ವಲ್ಪ ಜನ ಬಂದಿದ್ದಾರೆ, ನಾನು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ, ನೀವು ಹೊರಡಿ, ಎಲ್ಲ ಮುಗಿದ ಮೇಲೆ ಕರಿತೀನಿ ಅಂತ ಹೇಳಿ ಕಳಿಸ್ದೆ. ಸೊ ಬ್ಯಾಗ್ ಕೂಡ ತುಂಬ ವೆಯ್ಟ್ ಇತ್ತು, ಜೊತೆಗೆ ಪಾಪು ಕೂಡ ಇದ್ದಿದ್ದರಿಂದ ನಮ್ಮ ಫ್ರೆಂಡ್ನ ಫೋನ್ ಮಾಡಿ ಕರೆದೆ. ಏಕೆಂದರೆ ಅವರು ಎಲ್ಲಿದ್ದಾರೆ ಒಟ್ಟಿಗೆ ಅಂತ ನನಗೆ ಜಾಗ ಅಷ್ಟೊಂದು ಗೊತ್ತಿರಲಿಲ್ಲ. ಸೊ ಹಾಗಾಗಿ ಕಾಲ್ ಮಾಡಿ ಕರೆದೆ. ಅವ್ರು ಬಂದು ನನ್ನ ಅವರಿರೋ ಪ್ಲೇಸ್ಗೆ ಕರ್ಕೊಂಡೋದ್ರು. ಹಾಯ್, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ.
ಹ್ಞೂ, ಅಲ್ಲಿ ಸ್ವಲ್ಪ ಜನ ಬರ್ತಾ ಇದ್ದಾರೆ.
ಹಾಯ್ ಗೈಸ್, ಅವರು ಮಂಗಳ ಅಂತ.
ಇವ್ರು ಯಾರು ಫಸ್ಟ್ ಬರ್ತಾ ಇರೋರು? ಓ, ಇದರಲ್ಲಿದ್ದವರು ಕಂಪ್ಯೂಟರ್ ಸೈನ್ಸಲ್ಲಿ.
ಅವರು ಹೇಮ ಮತ್ತೆ ಹೇಮ ಅಸಿಸ್ಟೆಂಟ್.
ನೀವೇನ 10 ಗಂಟೆಗೆ ಬರೋರು?
ಅಲ್ಲಿ ನೋಡಿ ಗಾಂಧಿ ತೊಡೆ ಮೇಲೆ.
ಏಯ್, ಹಂಗೆಲ್ಲ ಮಾಡ್ಬಾರ್ದು, ತಪ್ಪದು.
ಅರ್ಧ ದಿನ ಇಲ್ಲ ವೇಸ್ಟ್ ಮಾಡಿಬಿಟ್ರಿ.
ಅವ್ರು ಬ್ಯಾಚುಲರ್. ಮಚ್ಚಿ.
ಬಿಟ್ಬಿಟ್ಟು ಬಂದ್ಬಿಡ್ಬೇಕಾಯ್ತು ಎಲ್ಲಾರ್ನು.
ಫೈನಲಿ ಬರೋರೆಲ್ಲ ಬಂದರು ಅನ್ಸುತ್ತೆ. ಇಷ್ಟ ಅಲ್ಲ? ಇಷ್ಟ ಅಲ್ವಾ?
ಹಾಯ್ ಮಿನಿ ಸುಷ್ಮಾ, ಸುಷ್ಮಿತಾ ಜಿ, ಆರಾಮಾ?
ಚೆನ್ನಾಗಿದ್ಯಾ? ಸೊ friends ಎಲ್ಲ ಬಂದರು ಅಂದರೆ ತುಂಬ ಜನ ಬರೋದಿತ್ತು, ಬಟ್ ಯಾಕೋ ಗೊತ್ತಿಲ್ಲ ಯಾರೂ ಅಷ್ಟಾಗಿ ಬಂದಿರಲಿಲ್ಲ. ಸೊ ಬಂದಷ್ಟು ಜನ ನಾವು ಮೀಟಾಗಿ ಟೈಮ್ ಸ್ಪೆಂಡ್ ಮಾಡಿ ಒಳ್ಳೆ ಟೈಮ್ನ ಕಳೆದ್ವಿ. ನಾನು ಪಾಪುನ ಕರ್ಕೊಂಡು ಹೋಗಿದ್ದರಿಂದ ಜಾಸ್ತಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ, ಬರೀ ಪಾಪುದೇ ನೋಡೋದಾಯಿತು. ಅವ್ನು ನೋಡಾಡಿಸ್ಕೊಂಡು ಅವನಿಗೆ ತಿನ್ನಿಸ್ಕೊಂಡು ಬರೀ ಅವನ ಜೊತೆ ಆಟಾಡೋದೇ ಆಗೋಯ್ತು. ನಿಜ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಗೊತ್ತಾ, ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಂತೂ ಸಖತ್ತಾಗಿದೆ.
ಪ್ಲೀಸ್ ಒಂದ್ಸಲ ವಿಸಿಟ್ ಮಾಡಿ ಪ್ಲೇಸ್ಗೆ ಅಂತ ಹೇಳ್ತೀನಿ ನಾನು. ಪಾಪುಗೆ ಸ್ವಲ್ಪ ಫ್ರೂಟ್ಸ್ ತೊಗೊಂಡೋಗಿದ್ದೆ, ಸೊ ಹಾಗಾಗಿ ಅವನಿಗೆ ಅದನ್ನು ತಿನ್ನಿಸ್ಕೊಂಡು ಆಟ ಆಡಿಸ್ಕೊಂಡಿದ್ದೀನಿ. ಫ್ರೆಂಡ್ಸು ಕೂಡ ಅಷ್ಟೇ ಪಾಪುನ ಎತ್ಕೊಂಡು ಅವನ ಜೊತೆ ಆಟ ಆಡಿಕೊಂಡು ಅವನ ಜೊತೆನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರು. ನಿಜ ಕಾಲೇಜಲ್ಲಿ ಇದ್ದಾಗ ಎಲ್ಲರೂ ಪುಟ್ ಪುಟಾಣಿ ಮಕ್ಕಳ ಥರ ಇದ್ದರು. ಇವಾಗ ಎಷ್ಟು ಜವಾಬ್ದಾರಿ ಬಂದಿರೋ ಏನಂತಾರೆ ವ್ಯಕ್ತಿಗಳಾಗೋಗಿದ್ದಾರೆ ಗೊತ್ತಾ. ನನಗಂತೂ ನಿಜ ತುಂಬ ಶಾಕ್ ಆಯಿತು ಮತ್ತು ಖುಷಿ ಕೂಡ ಆಯಿತು ಇವ್ರನ್ನೆಲ್ಲ ಹೀಗೆ ನೋಡಿ. ಯಾಕಂದರೆ ಆವಾಗ ಏನೂ ಇರಲಿಲ್ಲ, ಆಟ ಆಡಿಕೊಂಡು ಪಾಠ ಆಡಿಕೊಂಡು ಸಣ್ಣ ಹುಡುಗರ ಥರ ಇದ್ದರು. ನಿಜ ಅವ್ರು ಕೇರ್ ಮಾಡೋ ರೀತಿಯಾಗಿರಲಿ, ಅವರು ರೆಸ್ಪೆಕ್ಟ್ ಕೊಡೋದಾಗಿರಲಿ, ಅವ್ರು ಮಾತಾಡೋದಾಗಿರಲಿ, ನಿಜ ನನಗಂತೂ ತುಂಬಾ ಖುಷಿ ಆಯಿತು. ಇವರೆಲ್ಲ ಈ ಥರ ನೋಡ್ತೀನಿ, ಈ ಥರ ಮೀಟ್ ಮಾಡ್ತೀನಿ ಅಂತ ನಾನು ಯಾವತ್ತೂ ಯೋಚನೆ ಕೂಡ ಮಾಡಿರಲಿಲ್ಲ. ಎಲ್ಲರೂ ಸ್ವಲ್ಪ ಮಾತಾಡಿಕೊಂಡು ಇವಾಗ ಒಂದು ಆಟ ಆಡ್ತಿದ್ದಾರೆ, ಅಂದರೆ ಏನಂತಾರೆ ಅದು ಮೂಕಾಭಿನಯ ಅಂತ. ಸೊ ಅದು ಮೂವಿ ನೇಮು ಇಲ್ಲ ಸಾಂಗ್ ನೇಮ್ ಹೇಳೋ ಥರ ಆಟ ಆಡಿಕೊಂಡು ಎಲ್ಲರೂ ಜಾಲಿ ಮಾಡ್ಕೊಂಡಿದ್ವಿ. ಇವಾಗ ಎಲ್ಲರೂ ಒಂದು ಸಣ್ಣದಾಗಿ ರೀಲ್ಸ್ ಮಾಡೋಣ ಅಂದ್ಬಿಟ್ಟು ಒಂದು ವೀಡಿಯೋ ಕ್ರಿಯೇಟ್ ಮಾಡ್ತಾಯಿದ್ದೀವಿ. ಸೊ ಇವರೆಲ್ಲ ನಮ್ಮ college friends. ಒಬ್ಬೊಬ್ರನ್ನೂ ನೋಡಿ ತುಂಬಾ ಖುಷಿ ಆಯಿತು. ನನಗಂತೂ ಒಳ್ಳೆ ರಿಫ್ರೆಶ್ಮೆಂಟ್ ಸಿಕ್ತು, ಮೈಂಡ್ ಫುಲ್ಲು ನನಗೆ ಫ್ರೆಶ್ ಆಯಿತು. ಸೊ ಅವಾಗವಾಗ ಈ ಥರ friends ಆಗಿರಲಿ ಫ್ಯಾಮಿಲಿ ಆಗಲಿ ಮೀಟ್ ಆಗ್ತಾಯಿರಿ. ಯಾಕೆಂದರೆ ಸಂಬಂಧಗಳನ್ನಾಗಲಿ ಫ್ರೆಂಡ್ಶಿಪ್ನಾಗಲಿ ಕಳ್ಕೊಳ್ಳೋದಕ್ಕೆ ಒಂದು ಸೆಕೆಂಡ್ ಸಾಕು, ಬಟ್ ಅದನ್ನು ಭದ್ರವಾಗಿ ಕಾಪಾಡ್ಕೊಳ್ಳೋಕ್ಕೆ ಎಷ್ಟು ವರ್ಷಗಳು ಶ್ರಮಪಟ್ಟರು ಸಾಲದು. ಸೊ ಹಾಗಾಗಿ ಇಂಥ ಟೈಮ್ ಸಿಕ್ಕಿದ್ರೆ ಯಾರೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಎಲ್ಲರೂ ಮೀಟ್ ಮಾಡ್ತಾಯಿರಿ, ಖುಷಿಯಾಗಿರಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.